ಇದು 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 ಆಕ್ಚುಲಿ ಮ್ಯಾಚು ಅಂತ ಅಂದ್ರೆ I P L twenty twenty ಫೈವ್ಗೆ ಒಂದು ಕಲೆ ತಂದಂತ ಮ್ಯಾಚು, ಬೆಂಕಿ ಮ್ಯಾಚು ಗುರು. ಕಳೆದೋಗ್ಬಿಟ್ಟೆ. ಗುಲಾಬ್ ಜಾಮೂನ್ ಎಲ್ಲ ಬಾಯಿಗೆ ಬಂದಿರುತ್ತೆ ಆರ್ ಸಿ ಬಿಯ ಪ್ರತಿ ಒಬ್ಬ ಅಭಿಮಾನಿಗೂ ಕೂಡ. ಏನ್ ಥ್ರಿಲ್ಲಿಂಗ್ ಮ್ಯಾಚು ಗುರು. ಮ್ಯಾಚು ಮುಗ್ದೋಯ್ತು ಅಂತ R C B fans one sided victory ಅಂತ ಯಾರ್ಯಾರೆಲ್ಲ ಮಲ್ಕೊಂಡಿದ್ರಿ ಅವರಿಗೆಲ್ಲ ಎಚ್ಚರಿಸಿ, ಇಲ್ಲ ಗುರು ಮ್ಯಾಚ್ ಇನ್ನ ಬದುಕೈತೆ ಅಂತ ಬಂದು ರಾಂಚಿದ್ದು ಹಾರ್ದಿಕ್ ಪಾಂಡ್ಯ. ಯಪ್ಪ, ಇಷ್ಟು ದಿನ ಟುಕ್ಕು ಟುಕ್ಕು ಅಂತ ಆಡ್ಬಿಟ್ಟು ಈ ರೇಂಜಿಗ ಗುರು ಬಂದ್ಬಿಟ್ಟು ಕೆಚ್ಚೋದು ಸತ್ತೋಗಿರೋ ಮ್ಯಾಚ್ನ ಇನ್ನ ನಂಬೋದಿಕ್ಕಾಗಿಲ್ಲ ಗುರು. ಆರ್ ಸಿ ಬಿ ಗೆದ್ದಿದ್ದೀವಿ. ಆರ್ ಸಿ ಬಿ ಬೌಲಿಂಗ್ನ ನಾವೇನೋ ಅಂತ ಅನ್ಕೊಂಡ್ಬಿಟ್ಟಿದ್ವಿ. ಇವರು ಕೂಡ ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತಾದ್ರೂ ಮಲ್ಗಂಗಿಲ್ಲ, ನಾವು ಸೇಫಾಗಿ ಬಂದೇ ಬರ್ತವೆ ಜಾಮೂನು ಬಾಲ್ಸ್ ಎಲ್ಲ ಬಾಯಿಗೆ, ಏನು ಮಾಡೋದಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೊಬೇಕು. ಕಳೆದೋಗ್ಬಿಟ್ಟೆ ಗುರು ಒಂಥರ hang over match. Twenty twenty five I P L ಇವತ್ತು ಸ್ಟಾರ್ಟ್ ಆಯಿತು ಅಸಲಿ ಆಟ ಅಂತ ನನಗೇನೋ ಅನ್ನಿಸ್ತಾ ಐತೆ. ಟೂ ಟ್ವೆಂಟಿ ಟೂ ರನ್ಸ್ನ ಹೊಡೆದಾಗ ಆರ್ ಸಿ ಬಿ ಈಸಿ ವಿಕ್ಟ್ರಿನ ಗೆಲ್ತಾರೆ ಈ ಪ್ರೆಸೆಂಟ್ ಎಮ್ ಐ ಫಾರ್ಮ್ ನಾನು ನೋಡ್ಕೊಂಡು ಅಂತ ಅನ್ಕೊಂಡಿದ್ದೆ. But edge of the thriller match. Krunal Pandya, ನೀನೇನು ಸ್ಪಿನ್ನರ ಇಲ್ಲ ಫಾಸ್ಟ್ ಬೌಲರ ನಮ್ಗೆ ಒಂದು ಅರ್ಥ ಆಗೋದಿಲ್ಲ. ಬೌಲರ್ಸ್ ಕೈಲಿ ಸಿಕ್ಸ್ ಲೈನಿಗೆ ಹೊಡೆಸ್ಕೋತೀಯ, ಕ್ಯಾಚ್ ಹಿಡಿತಾರೆ, ಅಲ್ಲಿ ಸೆಲೆಬ್ರೇಷನ್ ಮಾಡ್ತೀಯ. ಬೆಂಕಿ ಗುರು ಒಂಥರ ಅವ್ರಿಗೆ ಬೈಯೋದಿಕ್ಕೂ ಆಗ್ತಾ ಇಲ್ಲ, ಹೊಗಳೋದಿಕ್ಕೂ ಆಗ್ತಾ ಇಲ್ಲ ಆ ಪರಿಸ್ಥಿತಿ. ಫಿಲಿಪ್ ಸಾಲ್ಟ್ ಕ್ಯಾಚ್ ಮಾತ್ರ ಬೆಂಕಿ. ಟಿಮ್ ಡೇವಿಡ್ ಘಟ ಥರ ನಿಂತಿದ್ದು ಒಂಥರ. ಆ ಥರ ಫೀಲ್ಡಿಂಗು ಅಂತ ಏನು ಚೆನ್ನಾಗಿರಲಿಲ್ಲ, ಬಟ್ ಒಂಥರ ಚೆನ್ನಾಗೂ ಫೀಲ್ಡಿಂಗ್ ಮಾಡಿದ್ದಾರೆ, ವರ್ಸ್ಟಾಗೂ ಫೀಲ್ಡಿಂಗ್ ಮಾಡಿದ್ದಾರೆ ಇವತ್ತು ಆರ್ ಸಿ ಬಿ ಅವರು. ಬೆಂಕಿ ಮ್ಯಾಚು. ಒಂದ್ ಕಡೆಯಿಂದ ಮಾತಾಡ್ತಾ ಹೋಗೋಣ. Wankhede ಯಲ್ಲಿ ಯಾರೇನೋ ಟಾಸ್ನ ಗೆದ್ರು ಕೂಡ ಹೌದು ಗೊತ್ತಿತ್ತು ಚೇಸಿಂಗ್ನ ಮಾಡ್ತಾರೆ ಅಂತ. ನನ್ನ ಮನ್ಸಲ್ಲಿ ಅನ್ಕೊಂಡಿದ್ದು ಕೂಡ ಇದೇನೆ, ಯಾರೇ ಚೇಸಿಂಗ್ ಅಲ್ಲಿ ಅದು ಆರ್ ಸಿ ಬಿನೇ ಅಲ್ಲಿ ಎಮ್ ಐನೇ ಅಲ್ಲಿ ಚೇಸಿಂಗ್ ಮಾಡೋ ಟೀಮೇನೆ ಗೆಲ್ತಾರೆ ಅಂತ ನಾನು ಮುಂಚೆನೆ ಪ್ರಿಡಿಕ್ಟ್ ಮಾಡ್ಕೊಂಡಿದ್ದೆ ಮನ್ಸೊಳಗಡೆನೆ. ಹಂಗೆ ಆಗೋಗ್ಬಿಡ್ತದಲ್ಲ ಅಂತ ಅನ್ಕೊಂಡಿದ್ದೆ. ಬಟ್ ಆರ್ ಸಿ ಬಿ ಬ್ಯಾಟಿಂಗ್ಗೆ ಬಂದಾಗ ಇಲ್ಲ, ಓಪನ್ ಮಾಡ್ಬೇಕಲ್ಲ ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ಗೆ ಬಂದಿದ್ದಾರೆ, ಹೋಪ್ಫುಲಿ ಒಂದು ಹ್ಯೂಜ್ ಸ್ಕೋರ್ನ ಹೊಡಿತಾರೆ ಅಂತ. ಅದೇ ಥರ ಸ್ಟಾರ್ಟ್ನ ಕೊಟ್ಟಿದ್ದು. ಫಸ್ಟು ಬಾಲೇನೆ ಫೋರ್ನ ಹೊಡಿತಾರೆ ಫಿಲಿಪ್ ಸಾಲ್ಟ್, ಎರಡನೇ ಬಾಲ್ ಇನ್ ಸ್ವಿಂಗರಿಗೆ ಬೋಲ್ಟ್ ಅವರಿಗೆ ಡಮಾರ್. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಮತ್ತೆ ಪಡಿಕಲ್ಲು, ಪಡಿಕಲ್ ಇಂಟೆಂಟು ಚಿಂದಿ ಗುರು ನಿಜವಾಗ್ಲೂ ಬೆಂಕಿ ಇಂಟೆಂಟಲ್ಲಿ ಆಡ್ತಾ ಇರೋದು. ಇಪ್ಪತ್ತ ಎರಡು ಬಾಲಿಗೆ ಮೂವತ್ತೇಳು ರನ್ನು, ಮೂರು ಸಿಕ್ಸು, ಎರಡು ಫೋರು. ಅಲ್ಲಿಂದ ವಿರಾಟ್ ಕೊಹ್ಲಿ ಮತ್ತೆ ಪಡಿಕಲ್ ಅವ್ರದ್ದು ಒಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ. ಅದಾದ್ಮೇಲೆ ಪಡಿಕಲ್ ಅವರನ್ನು ಕೂಡ ಕಾಲೆತ್ಕೊಳ್ತಾರೆ. ಬಟ್ ಪವರ್ ಪ್ಲೇನ ಯಾವುದು ಟೀಮು ಗೆದ್ದಿದೆಯೋ twenty twenty five I P L ಅಲ್ಲಿ ಅವರು ಪ್ರತಿ ಮ್ಯಾಚನ್ನು ಕೂಡ ವಿಕ್ಟ್ರಿ ಆಗಿದ್ದಾರೆ. ಅದಕ್ಕೆ ಈ ಮ್ಯಾಚನ್ನು ಕೂಡ ಒಂದು ಸಾಕ್ಷಿ. ಪವರ್ ಪ್ಲೇಲಿ ಎಪ್ಪತ್ತು ರನ್ನ ಹೊಡೆದಿದ್ದು ಆರ್ ಸಿ ಬಿ ಅವರು. ಪಡಿಕಲ್ ಅವ್ರ ವಿಕೆಟ್ ಹೋಗ್ತಾ ಇದ್ದಂಗೆ ರಜತ್ ಪಟಿದಾರ್ ಮತ್ತೆ ವಿರಾಟ್ ಕೊಹ್ಲಿ ಸ್ಟಾರ್ಟ್ನ ಮಾಡ್ತಾರೆ. ಯಾರ್ಯಾರೆಲ್ಲ ವಿರಾಟ್ ಕೊಹ್ಲಿ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡ್ತಾ ಇದ್ರೆ ಒಂದ್ ಸೆಕೆಂಡ್ ಸ್ಟನ್ ಸೈಲೆಂಟ್ ಆಗಬೇಕು. ಇವತ್ತು ಒನ್ ಸಿಕ್ಸ್ಟಿ ಸ್ಟ್ರೈಕ್ ರೇಟ್ ಅಲ್ಲಿ ಆಡಿದ್ದು, ಫಾರ್ಟಿ ಟೂ ಬಾಲ್ಸಿಗೆ sixty seven runs with three four ಅಲ್ಲ ಟೂ ಸಿಕ್ಸು ಎಂಟು ಫೋರು ಬೆಂಕಿಯಾಗಿ ಆಡಿದ್ರು. ಇನ್ನೇನು ಕ್ರೂಷಿಯಲ್ ಟೈಮಲ್ಲಿ ಅವರು ಕೂಡ ಔಟ್ ಆಗ್ತಾರೆ. ಬಟ್ ಒಂದು ಬೆಂಕಿ ಶಾಟ್ ಇವತ್ತು ವಿರಾಟ್ ಕೊಹ್ಲಿ ಅವ್ರ ಕಡೆಯಿಂದ ಅಂತ ಅಂದ್ರೆ ಅದು ಬೂಮ್ರಾ ಅವರಿಗೆ ಒಂದು ಸ್ವಲ್ಪ ಜಾಗನ ಮಾಡ್ಕೊಂಡು ಆ ಮಿಡ್ ವಿಕೆಟ್ ತಲೆ ಮೇಲೆ ಹೊಡೆದ್ರಲ್ಲ ಸಿಕ್ಸು, ಖಡಕ್ ಸಿಕ್ಸು ಗುರು ಅದು ಮಾತ್ರ, ಅದಂತೂ ಬೆಂಕಿ ಶಾಟು. ಅದಾದ್ಮೇಲೆ ರಜತ್ ಪಟಿದಾರ್ ಮತ್ತೆ ಜಿತೇಶ್ ಶರ್ಮಾ ಅವರು, ಲಿವಿಂಗ್ ಸ್ಟೋನ್ ಅವ್ರ ಬಗ್ಗೆ ಹೇಳಲೇಬೇಕು. ಬೇಡವಾದಂಥ ಶಾಟು, ಆ ಲಾಸ್ಟ್ ಬಾಲು ಬೀಟ್ ಆಗಿದ್ದಾರೆ. ಅದೇ ತರ ಟ್ರೈನ ಮಾಡೋದಕ್ಕೆ ಹೋಗ್ತಾರೆ ಹಾರ್ದಿಕ್ ಪಾಂಡ್ಯ ಅವರಿಗೆ. ಅದೇನೆ ಇದು ಪಾಯಿಂಟ್ ಅಲ್ಲೇನೆ ಕ್ಯಾಚ್ನ ಕೊಟ್ಟು ಹೋಗೋದು. ಪಾಯಿಂಟ್ ಅಂತಲೂ ಕೂಡ ಹೇಳೋದಕ್ಕಾಗಲ್ಲ, ಕೀಪರ್ ಪಕ್ಕದಲ್ಲಿದ್ದಂಥ ಫೀಲ್ಡರ್ಗೆ ಕ್ಯಾಚ್ನ ಕೊಟ್ಟು ಹೋಗ್ತಾರೆ. ಬೇಡವಾದಂಥ ಶಾಟು. ಈ ತರ ಆಡ್ತು ಅಂತಂದ್ರೆ ಲಿವಿಂಗ್ ಸ್ಟೋನ್ ಕಷ್ಟನೇ ಸ್ವಲ್ಪ, ಬಟ್ ಎಚ್ಚೆತ್ಕೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ ನೆಕ್ಸ್ಟ್ ಮ್ಯಾಚ್. ಅಲ್ಲಿಂದ ಬರ್ತಾರೆ ನಮ್ಮ ದೋಸಾ ಇಡ್ಲಿ ಒಡನೆ ಚಟ್ನಿ ಚಟ್ನಿ ಜಿತೇಶ್ ಶರ್ಮಾ ಅವರು. ಖಡಕ್ ಗುರು. ಅವ್ರ ಇಂಟರ್ವ್ಯೂ ಅಲ್ಲಿ ಏನ್ ಹೇಳಿದ್ದಾರೆ, no worry R C B fans, Jitesh Sharma here, ನಾನು ಎಲ್ಲಾನು ನೋಡ್ಕೊಳ್ತೀನಿ ಅಂತ. ಅದೇ ತರ ಆಡಿದ್ದು ಹತ್ತೊಂಬತ್ತು ಬಾಲಿಗೆ ನಲ್ವತ್ತು ರನ್ನು, ಮೂರು ಫೋರ್ ಮೂರು ಫೋರ್ ನಾಲ್ಕು ಸಿಕ್ಸ್ ನಾಲ್ಕು ಸಿಕ್ಸ್ ಮೂರು ಫೋರ್ ಅಂತ ಕಾಣಿಸುತ್ತೆ. ಬೆಂಕಿ two not ten strike rate ಅಲ್ಲಿ ರಜತ್ ಪಟಿದಾರ್ ಮತ್ತೆ ಜಿತೇಶ್ ಶರ್ಮಾ ಅವರು ಬೆಂಕಿ ಫಿನಿಶಿಂಗ್ ಟಚ್ ನ ಕೊಟ್ಟಿದ್ದು. ರಜತ್ ಪಟಿದಾರ್ ಅವ್ರ ಬಗ್ಗೆ ಮಾತಾಡಂಗಿಲ್ಲ. ಸ್ಯಾಂಟ್ನರ್ ಅವರಿಗೆ ಎರಡು ಸಿಕ್ಸು, ಅದಾದ್ಮೇಲೆ ದೀಪಕ್ ಚಾರಿಗೆ ಅಂತ ಕಾಣಿಸುತ್ತೆ ಒಂದು ಸ್ಟ್ರೈಟ್ ಸಿಕ್ಸ್ ನ ಹೊಡಿತಾರೆ, ಖಡಕ್ ಸಿಕ್ಸು. ಅದಾದ್ಮೇಲೆ ಒಂದು ಜಾಗ ಮಾಡ್ಕೊಂಡು ಅದ್ರ ನೆಕ್ಸ್ಟ್ ಬಾಲ್ ಸಿಕ್ಸು. ಬೆಂಕಿ ರಜತ್ ಪಟಿದಾರ್ ಮಾತ್ರ ಕ್ಯಾಪ್ಟನ್ಸಿ ಆಗಿ ಆಸ್ ಎ ಕ್ಯಾಪ್ಟನ್ ಯಾವ ತರ ಪ್ರೆಷರ್ನ ತಗೊಳ್ದೆ ನಾನು ಕ್ಯಾಪ್ಟನ್ ಅಂತ ನಾನು ಮರ್ತು ಆಡ್ಬೇಕು ಅಂತ ಅಂದ್ರೆ ಅದು ಅಂಡರ್ ಪ್ರೆಷರ್ ಅಂತ. ಆರ್ ಸಿ ಬಿ ಹದಿನೇಳು ವರ್ಷ ಕಪ್ನ ಗೆದ್ದಿಲ್ದೇ ಇರೋಂಥ ಟೀಮಲ್ಲಿ ಇಷ್ಟು ಕೂಲ್ ಅಂಡ್ ಕಾಮ್ ಆಗಿ ಪರ್ಫಾರ್ಮೆನ್ಸ್ನ ಮಾಡ್ತಾರೆ ಅಂತ ಅಂದ್ರೆ ನಮ್ಮ ಕ್ಯಾಪ್ಟನ್ ರಜತ್ ಪಟಿದಾರ್ ಅವರ ಕಾನ್ಫಿಡೆನ್ಸ್ನ ಮೆಚ್ಚಲೇಬೇಕು. ಇವತ್ತು ಕೂಡ ಅಷ್ಟೇ ಮೂವತ್ತೆರಡು ಬಾಲಿಗೆ ಅರವತ್ನಾಲ್ಕು ನಾವು ಹೊಡಿತಾರೆ, ನಾಲ್ಕು ಸಿಕ್ಸು ನಾಲ್ಕು ಫೋರ್ ಅಂತ ಕಾಣಿಸುತ್ತೆ ಮೇ ಬಿ. ಇವರೆಲ್ಲರೂ ಚೆನ್ನಾಗಿ ಆಡಿದ್ರಿಂದ ಆರ್ ಸಿ ಬಿ ಇನ್ನೂರ ಇಪ್ಪತ್ತ ಒಂದು ರನ್ನ ಹೊಡೆದು ಇನ್ನೂರ ಇಪ್ಪತ್ತೆರಡು ಮುಂಬೈ ಇಂಡಿಯನ್ಸ್ ಅವರಿಗೆ ಟಾರ್ಗೆಟ್ನ ಕೊಟ್ಟಿದ್ದು. ಮುಂಬೈ ಅವ್ರ ಕಡೆ ಹೇಳ್ಕೊಳ್ಳೋಂಥ ಬೌಲಿಂಗ್ ಯಾರು ಮಾಡಿಲ್ಲ. ಟ್ರೆಂಟ್ ಬೋಲ್ಟ್ ಎರಡು ವಿಕೆಟು, ಬೂಮ್ರಾ ವಿಕೆಟ್ಲೆಸ್ ಹೋದ್ರು, ಬಟ್ ಎಕಾನಮಿ ಚೆನ್ನಾಗಿತ್ತು. ತರ್ಟಿ ಒನ್ ರನ್ಸ್ ಏನೋ ಬಿಟ್ಕೊಟ್ರು ಅಂತ ಕಾಣಿಸುತ್ತೆ. ಅದನ್ನ ಬಿಡ್ತು ಅಂತಂದ್ರೆ ಇನ್ನೆಲ್ಲಾರು ಕೂಡ ಕಾಸ್ಟ್ಲಿ ಆಗಿದ್ದಾರೆ. ಅದಾದ್ಮೇಲೆ ಚೇಸ್ ರನ್ ಮಾಡೋದಕ್ಕೆ ಬರ್ತಾರೆ ಎಂ ಐ ರಿಯನ್ ರಿಕಲ್ಟನ್ ಮತ್ತೆ ರೋಹಿತ್ ಶರ್ಮಾ ಅವರು. ರೋಹಿತ್ ಶರ್ಮಾ ಖಡಕ್ಕಾಗಿ ಕಾಣಿಸ್ಕೊಂಡಿದ್ದು ಫಸ್ಟ್ನೇ ಓವರು, ಬಟ್ ಸೆಕೆಂಡ್ ಓವರ್ ಬರ್ತಾರೆ ಯಶ್ ದಯಾಳ್ ಅವರು ಎರಡು ಫೋರ್ನ ಹೊಡೆದಿರ್ತಾರೆ. ಇನ್ ಸ್ವಿಂಗರ್ ಯಾವುದೇ ಫಾಸ್ಟ್ ಬೌಲರಿಗೂ ಕೂಡ ಅದೊಂಥರ ಡ್ರೀಮ್ ಡೆಲಿವರಿ ಅಂತ ಅನ್ಬೋದು. ಸೀದಾ ಬಿದ್ದು ಸ್ವಲ್ಪನೇ ಸೀಮ್ ಆಗುತ್ತೆ, ಸ್ವಲ್ಪ ಏನು ಚೆನ್ನಾಗೇನೆ ಇನ್ ಸ್ವಿಂಗರ್ ಆಗುತ್ತೆ, ಬಾಲು ಬದ್ದಿ ವಿಕೆಟ್ ಟಿನಿಂಗ್ ಅಂದ ಹೋಗುತ್ತೆ. ರೋಹಿತ್ ಶರ್ಮಾ ಏನು ಮಾಡೋದಿಕ್ಕಾಗೋದಿಲ್ಲ. ಇವತ್ತು ಕೂಡ ಹದಿನೇಳು ರಿಯಾನ್ ರಿಕಲ್ಟನ್ ಅವ್ರದ್ದು, ಅವರು ಹದಿನೇಳು, ಅವರು ಏನು ಜಾಸ್ತಿ ಹೊಡಿಲಿಲ್ಲ ಸೂರ್ಯಕುಮಾರ್ ಯಾದವ್ ಅವ್ರ ಜೊತೆ ಸಿಗಾಕೊಂಡು. ಅಲ್ಲಿ ರಜತ್ ಪಟ್ಟಿದಾರ್ ಅವರ ಕ್ಯಾಪ್ಟನ್ಸಿನ ಮೆಚ್ಚಬೇಕು ಅನ್ನೋದಕ್ಕಿಂತ ಜಿತೇಶ್ ಶರ್ಮಾ ಅವರ ಅದೊಂಥರ ಅವರೇನೆ ಧೈರ್ಯನ ಕೊಟ್ಟಿದ್ದು, ಇಲ್ಲ ಗುರು ಔಟ್ ಐತೆ ತಕೊಳ್ಳಿ ಅಂತ ಫೋರ್ಸ್ ಮಾಡಿದ್ದು ಜಿತೇಶ್ ಶರ್ಮಾ. ಹ್ಯಾಸಲ್ವುಡ್ ಕೂಡ ಅಷ್ಟೊಂದು ಕಾನ್ಫಿಡೆಂಟ್ ಆಗಿರ್ಲಿಲ್ಲ, ತಕೊಳ್ತಾರೆ, ಔಟು ಬರುತ್ತೆ. ಅದಾದ್ಮೇಲೆ M I straight away trouble. Six ಓವರಿಗೆ fifty four ರನ್ಸ್ನ ಹೊಡೆದು ಎರಡು ವಿಕೆಟ್ ಡೌನ್ ಆಗಿರ್ತಾರೆ. ಅಲ್ಲಿಂದ will Jacks ಮತ್ತೆ ಸೂರ್ಯಕುಮಾರ್ ಯಾದವ್ ಒಂದು average one thirty one forty strike ರೇಟಲ್ಲೇ ಆಡ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ will Jackson ಕೂಡ ಕೃಣಾಲ್ ಪಾಂಡ್ಯ ಅವ್ರ ಓವರ್ಲಿ, ಕೃಣಾಲ್ ಪಾಂಡ್ಯ ಗುರು ಏನ್ ಬೌಲಿಂಗ್ ಮಾಡೋದು, ಸ್ಪಿನ್ನರ್ ಫಾಸ್ಟ್ ಬೌಲರ್ ನನ್ಗೊಂದು ಗೊತ್ತೇ ಆಗಿಲ್ಲ. ಆ ಓವರ್ಲಂತೂ ತಲೆ ಕೆಡ್ಸಾಕ್ಬಿಡ್ತಾರೆ will Jacks ಅವರಿಗೆ. ನೈನ್ತ್ ಓವರ್ ಟೆಂತ್ ಓವರ್ ಅಂತ ಕಾಣಿಸುತ್ತೆ ಮೇ ಬಿ. ನೂರ ಹನ್ನೆರಡು ನೂರ ಹನ್ನೆರಡು ಎರಡು ಯಾರ ಕರೆ ಎಸಿತಾರೆ ವೈಡ್ ಲೈನಿಗೆ. ಅದಾದ್ಮೇಲೆ ನೆಕ್ಸ್ಟ್ ವೈಡ್ ಲೈನ್ ಅಂದ್ರೆ ವೈಡ್ ಲೈನ್ ಗುಡ್ ಬಾಲೇನೆ ಆಗಿರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಬಾಲ್ ಬೌನ್ಸರು ನೂರ ಹದಿಮೂರರಲ್ಲಿ, ಯಪ್ಪ ನಿಜವಾಗ್ಲೂ ಸೈಕ್ ಆಗೋಗ್ಬಿಟ್ಟೆ. ಒಳ್ಳೆ ಕ್ಯಾಚ್ನ ಎತ್ತಾಕೊಳ್ತಾರೆ ಟಿಮ್ ಡೇವಿಡ್, ಯಾರು ಅಂತ ಕಾಣಿಸಿಲ್ಲ, may be Philip Salt Livingstone ಯಾರು ಅಂತ ಕಾಣಿಸುತ್ತೆ, ಎತ್ತಾಕೊಳ್ತಾರೆ ಒಳ್ಳೆ ಕ್ಯಾಚ್ನ. ಅದಾದ್ಮೇಲೆ ಸೂರ್ಯಕುಮಾರ್ ಯಾದವ್ ಅವರಿಗೆ ಎರಡೆರಡು ಚಾನ್ಸ್ ಕೂಡ ಸಿಗುತ್ತೆ. ಒಂದು ಕೃಣಾಲ್ ಪಾಂಡ್ಯ ಅವರು ಕ್ಯಾಚ್ನ ಡ್ರಾಪ್ ಮಾಡ್ತು ಶ್ರೇಯಾಸ್ ಶರ್ಮಾ ಅವ್ರ ಬೌಲಿಂಗ್ ಅಲ್ಲಿ ಅಂತ ಅಂದ್ರೆ, ಮತ್ತೊಂದು ಕ್ಯಾಚ್ನ ಡ್ರಾಪ್ ಮಾಡಿದ್ದು ಯಶ್ ದಯಾಳು ಮತ್ತೆ ಜಿತೇಶ್ ಶರ್ಮಾ ಅವರು, ನಾನ್ ಹಿಡಿಯೋಣ ನೀನ್ ಹಿಡಿಯೋಣ ಅಂತ ಹೋಗಿ ಅದು ಕ್ಲಿಯರ್ ಕಟ್ ಕಾಲು ಯಶ್ ದಯಾಳ್ ಅವ್ರು ಹಿಡಿಯೋಂಥ ಬಾಲು. ಯಾಕೆ ಅಂತಂದ್ರೆ ಬೌಲರ್ ಮುಂದೆನೆ ಐತೆ, ಅಷ್ಟು ಟೈಮಿಂಗ್ಸ್ ಐತೆ, ಅಲ್ಲಿಂದ ಜಿತೇಶ್ ಶರ್ಮಾ ಅವ್ರು ಬರೋ ಅವಶ್ಯಕತೆನೇ ಇಲ್ಲ. ಬಟ್ ಓಕೆ, ಕೀಪರ್ ಗ್ಲೌಸ್ ಇದ್ದಿದ್ರಿಂದ ಬಂದಿದ್ದಾರೆ ಸೇಫರ್ ಸೈಡು ಅಂತ ಹೇಳಿ. ಬಟ್ ಕ್ಲಾಶ್ ಆಯಿತು, ಅದೇನು ಅಷ್ಟೊಂದು ಮ್ಯಾಟರ್ ಆಗಲಿಲ್ಲ. ಸೂರ್ಯಕುಮಾರ್ ಯಾದವ್ ಅವರು ಅದು ಆಯ್ತಿದ್ದಂಗೆ ಟಿನಿಂಗ್ ಅಂತ ಹೋದ್ರು. ಇನ್ನೇನು ಮ್ಯಾಚು ಬತ್ತು ಗುರು, ಇನ್ನೇನು ಮುಗೀತು ಒನ್ ಸೈಡೆಡ್ ಮ್ಯಾಚು ಅಂತ ಅನ್ಕೊಂಡೆ. ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು ನೋಡು ಗುರು. ಹದಿನಾಲ್ಕನೇ ಓವರು ಹಾರ್ದಿಕ್ ಪಾಂಡ್ಯ ಜೋಶ್ ಹೇಜಲ್ವುಡ್ ಅವರು ಬೌಲಿಂಗಲ್ಲಿ ಫಸ್ಟು ಬಾಲ್ ಏನೇ ಸಿಕ್ಸ್ನ ಹೊಡೆದಿದ್ದು ಲಾಂಗ್ ಆಫಲ್ಲಿ, ಬೆಂಕಿ ಸಿಕ್ಸು. ಅದಾದ್ಮೇಲೆ ನೆಕ್ಸ್ಟ್ ಬಾಲ್ ಫೋರ್, ಅದಾದ್ಮೇಲೆ ಮತ್ತೆ ಸಿಕ್ಸು, ಅದಾದ್ಮೇಲೆ ಕೃಣಾಲ್ ಪಾಂಡ್ಯ ಬರ್ತಾರೆ, ಅವರಿಗೂ ಸಿಕ್ಸು, ಎರಡು ಸಿಕ್ಸು. ಇನ್ಫ್ಯಾಕ್ಟು ತಿಲಕ್ ವರ್ಮ ಅವ್ರು ಒಂದು ಹೊಡಿತಾರೆ, ಮತ್ತೆ ಹಾರ್ದಿಕ್ ಪಾಂಡ್ಯ ಒಂದು ಸಿಕ್ಸು ಫೋರ್ನ ಹೊಡಿತಾರೆ. ಓ ಮ್ಯಾಚ್ ಮುಗೀತು ಬಿಡುಗರು. ಇಲ್ಲಿಂದ ಮೂವತ್ತ ಮೂರು ಬಾಲಿಗೆ ಅರವತ್ತೈದು ಅರವತ್ತಾರು ರನ್ನೆಲ್ಲ ಆರಾಮಾಗಿ ಹೊಡೆದು ಬಿಡ್ತಾರೆ ಮುಂಬೈ ಅಂತ ಅನ್ಕೊಂಡೆ. ಅದಾದ್ಮೇಲೂ ಕೂಡ ನೆಕ್ಸ್ಟ್ ಓವರ್ ಭುವನೇಶ್ವರ್ ಕುಮಾರ್ ಬಂದು ಸುಮಾರಾಗಿ ಹಾಕ್ತಾರೆ. ಬಟ್ ಯಶ್ ದಯಾಳ್ ಅವರು ಮತ್ತೆ ಇನ್ನೊಂದು ಓವರಲ್ಲಿ ಮತ್ತೆ ಕಾಸ್ಟ್ಲಿ ಆಗ್ತಾರೆ, ಹನ್ನೆರಡು ರನ್ನ ಬಿಟ್ಕೊಟ್ಟು. ಮೂರು ಓವರಿಗೆ ಮೂವತ್ ಮೂರು ಓವರಿಗೆ ಮೂವತ್ತೊಂಬತ್ತು ನಲ್ವತ್ತು ರನ್ ಬೇಕಾಗಿರುತ್ತೆ. ಅದಾದ್ಮೇಲೆ ಭುವಿ ಅವರು ಹದಿನಾಲ್ಕು ರನ್ ಕೊಡ್ತಾರೆ, ಎರಡು ಓವರಿಗೆ ಇಪ್ಪತ್ತೆಂಟು. ನೀವೇ ಯೋಚನೆ ಮಾಡಿ, ಹಾರ್ದಿಕ್ ಪಾಂಡ್ಯ ಸ್ಟ್ರೈಕಲ್ಲಿ ಇದ್ದಾರೆ, ಯಾರೇ ಆದ್ರೂ ಕೂಡ ಹೊಡಿದಾನೆ ಇರ್ತಾರ. ಎರಡು ಓವರ್ ಒಂದ್ ಬಾಲಿಗೆ ಮೂವತ್ನಾಲ್ಕು ಬೇಕಾಗಿರುತ್ತೆ. ನಮ್ಮಂದಿರು ಬಂದು ನಮ್ಮಂದಿರು ಫಸ್ಟ್ನೇ ಬಾಲೇನೆ ಸಿಕ್ಸು. ಯಪ್ಪ ರಾಮ, ತಿಲಕ್ ವರ್ಮ ಅವರು ನನ್ನ ರಿಟೈರ್ಡ್ ಔಟ್ ಮಾಡ್ಬಿಟ್ಟು ಕಳಿಸ್ತೀರಾ ಇವತ್ತು ಬನ್ನಿ ಅಂತ ಹೇಳ್ಬಿಟ್ಟು ಇಪ್ಪತ್ತೊಂಬತ್ತು ಬಾಲ್ಗೆ ಐವತ್ತಾರು, ನಾಲ್ಕು ಸಿಕ್ಸು ನಾಲ್ಕು ಫೋರ್. ಅವರಂತೂ ಕೆಚ್ಚಿ ಕೆರವಾಡೆ ತುಂಬಾಡಿ ಬಿಸಾಕ್ಬಿಟ್ರು. ಆ ಜಯವರ್ಧನೆ ಅವರು ಲಾಸ್ಟ್ ಮ್ಯಾಚು ರಿಟೈರ್ಡ್ ಔಟ್ ಮಾಡಿ ಕರ್ಸಿದ್ದಂಥ ಪ್ಲೇಯರ್ ಇವತ್ತು ಹೂ ಆ ಆ ಅಂತೆಲ್ಲ ಕಿರ್ಚಾಡ್ತಿದ್ರು. ಇದೆಲ್ಲ ಬೇಕಿಲ್ಲ ಅಂತ ಪ್ಲೇಯರಿಗೆ ನಿಜವಾಗ್ಲೂ ನೀವು ಮಾಡಿದ ಅವಮಾನನೇ ಲಾಸ್ಟ್ ಮ್ಯಾಚು. ಅದ್ರ ಬಗ್ಗೆ ಎಲ್ಲ ಬೇಡ, ಅವ್ರನ್ನೂ ಕೂಡ ಔಟ್ ಆಯ್ತಾರೆ.
ಅದಾದ್ಮೇಲೆ ನಮ್ಮ ಅಂದಿರೋರು ಬಂದು ಫಸ್ಟ್ನೇ ಬಾಲನೇ ಸಿಕ್ಸು, ಯಾರಿಗೆ? ಭುವನೇಶ್ವರ್ ಕುಮಾರ್ಗೆ ಅಂತ ಕಾಣಿಸುತ್ತೆ, ಸ್ಟ್ರೈಟ್ ಲಾಂಗ್ ಆನಲ್ಲಿ. ಅದಾದ್ಮೇಲೆ ಎರಡು ಓವರ್ಗೆ ಇಪ್ಪತ್ತೆಂಟು. At any given day Hardik Pandya ಇದ್ದಾರೆ ಅಂತಂದ್ರೆ ಏನು ಬೇಕಾದ್ರೂ ಮಾಡ್ತಾರೆ. ನಮ್ಮ ಕುಂಕುಮ್ ಪಾಂಡ್ಯ ಅಂತ ನೀವೇನೇ ಕರಿಬೋದು, ನಾವು ಸೈಕೋ ಪಾಂಡ್ಯ ಅಂತ ಕರಿತೀವಿ ನಮ್ಮ ಕಡೆ, ಈ ಕಡೆ ಸೈಡಲ್ಲೆಲ್ಲನೂ ಅದೇ ಥರನೇ ಆಡೋದು. First ball, second ball in fact ಅಂತ ಕಾಣಿಸುತ್ತೆ. ಏನು ಮಾತಾಡ್ತಿದ್ದೀನಿ ನನಗಂತೂ ಒಂದು ಗೊತ್ತಿಲ್ಲ. ಆ ಕ್ಯಾಚ್ನ ಕೊಟ್ಟಿರ್ತಾರೆ ಕಣಪ್ಪ, ಅದು ಎಳೆಯೋದಕ್ಕೆ ಹೋಗಿ ಇವರಿಗೆ ಎಸಲ್ ವುಡ್ಡಿಗೆ ಯಾರಿಗೋ ಎಸಲ್ ವುಡ್ಡಿಗೆನೆ ಲಿವಿಂಗ್ ಸ್ಟೋನ್ ಸೇಫರ್ ಸೈಡ್ ಆರಾಮಾಗಿ ಎತ್ತಾಕೊಳ್ತಾರೆ ಕ್ಯಾಚ್ನ. ಅವ್ರು ಔಟ್ ಆಗ್ತಾ ಇದ್ದಂಗೆ ಒಂದು ಓವರಿಗೆ ಹತ್ತೊಂಬತ್ತು ರನ್ ಬೇಕು, ಆಗೂ ಕೂಡ ನಮಗೆ ನೆಮ್ಮದಿ ಇಲ್ಲ ಗುರು. ಸ್ಯಾಂಟ್ನರ್ ಔಟ್ ಆಗ್ತಾರೆ, ಫಸ್ಟ್ನೇ ಬಾಲ್ ವೈಡ್ ಆದ್ಮೇಲೆ ಎರಡನೇ ಬಾಲು ಬಂದಂತ ದೀಪಕ್ ಚಾರು ಸಿಕ್ಸ್ ಲೈನಿಗೆ ಹೊಡೆದಿದ್ದಲ್ಲ ಗುರು. ಸ್ಯಾಂಟ್ನರ್ದು ಸಿಕ್ಸೇ ಇನ್ಫ್ಯಾಕ್ಟು. ಯಾರು ಟಿಮ್ ಡೇವಿಡ್ ಇದ್ದಿದ್ದಕ್ಕೆ ಆರಾಮಾಗಿ, ಇಲ್ಲಿ ಯಾವ್ದಾದ್ರು ವಿರಾಟ್ ಕೊಹ್ಲಿ ಅವ್ರಿಗಿಂತ ಕುಳ್ಳ ಇರೋರು ಆಯ್ತು ಅಂತಂದ್ರೆ ಆರಾಮ್ಸೆ ಸಿಕ್ಸ್ ಹೋಗೋದು. ಟಿಮ್ ಡೇವಿಡ್ ಇದ್ದಿದ್ದಕ್ಕೆ ಆರಾಮಾಗಿ ಕೈಗೆ ತಕೊಂಡ್ರು. ಅದಾದ್ಮೇಲೆ ನೆಕ್ಸ್ಟ್ ಬಾಲ್ ದೀಪಕ್ ಚಾರ್ ಬಂದು ದೀಪಕ್ ಚಾರನು ಸಿಕ್ಸ್ ಲೈನಲ್ಲಿ ಕ್ಯಾಚು ಗುರು, next level catch. Philip Salt ಅವ್ರದ್ದು ಟೈಮ್ಸ್ ಆಫ್ ಪ್ರೆಸೆನ್ಸ್ ಆಫ್ ಟೈಮ್ನ ಮೆಚ್ಚಲೇಬೇಕು. ಇವರಿಗೆ ಟಿಮ್ ಡೇವಿಡ್ ಅವರಿಗೆ ಹಾಕ್ತಾರೆ, ಅವ್ರನ್ನ ಆರಾಮಾಗಿ ಇಟ್ಕೊಳ್ತಾರೆ. ಅದಾದ್ಮೇಲೆ ಮ್ಯಾಚ್ ಸೀಲ್ ಆಯ್ತು ಅಂತ ಅನ್ಕೊಂಡೆ, ನಮ್ಮ ಮಂದಿರಿಗೆ ಹಾಕಿದ್ರು. ಮ್ಯಾಚ್ನ ಕೊನೆಗೂ ಗೆದ್ದಿದ್ವಿ. ಗುಲಾಬ್ ಜಾಮೂನ್ ನನಗೆ ಗೊತ್ತು, ಆಟೋಮೆಟಿಕ್ಕಾಗಿ ಬಾಯಿಗೆ ಬಂದೇ ಬಂದಿರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆರ್ ಸಿ ಬಿ ಮ್ಯಾಚ್ ಅಂದಾಗ ಇದೆಲ್ಲ ಕಾಮನ್ನು. ನಾಲ್ಕಕ್ಕೆ ಮೂರ್ನಾಲ್ಕು ಗೆದ್ದು ಈಗ ಟೇಬಲಲ್ಲಿ ಸೆಕೆಂಡ್ ಪೊಸಿಷನ್ನ ಸೀಲ್ ಮಾಡ್ಕೊಂಡ್ಬಿಟ್ಟಿದೀವಿ. ಏನೇ ಬರಲಿ ಏನೇ ಆಗಲಿ ಈ ಸಲ ಕಪ್ ನಮ್ದೆ ಅಂತ ಹೇಳ್ತಾ ಜೈ ಆರ್ ಸಿ ಬಿ. ಬೆಂಕಿ ಮ್ಯಾಚ್.